ವಿಶ್ವ ವಚನ ಫೌಂಡೇಶನ್ ವತಿಯಿಂದ ನಮ್ಮ ಈ ಒಂದು ಪುಟ್ಟ ಶಾಲೆಯ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಹಿತೈಷಿಗಳು ಆದಂತಹ, ಮಾರ್ಗದರ್ಶಿಗಳು ಆದಂತಹ ಶ್ರೀಯುತ ಕುಮಾರ್ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ವಿಶ್ವದ ವಿಶ್ವ ವಚನ ಕಾರ್ಯಕ್ರಮದ ಸಾಹಿತ್ಯ ಅಭಿವೃದ್ಧಿಯನ್ನ ಈ ಒಂದು ಸಂದರ್ಭದಲ್ಲಿ ನಮ್ಮ ಮಕ್ಕಳಿಗೂ ಕೂಡ ಪಸರಿಸಿದ್ದಾರೆ ಅಂತ ಹೇಳ್ತಾ, ಅವರು ಈ ಒಂದು ಕಾರ್ಯಕ್ರಮ ಬಂದದಕ್ಕೆ ನಮಗೆ ತುಂಬಾ ತುಂಬ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ. ಹಾಗೂ ಕುಮಾರ್ ಸರ್ ಅವರ ಧರ್ಮ ಪತ್ನಿಯಾದಂತಹ ಶಿವ ಶ್ರೀಮತಿ ರೂಪಾ ಕುಮಾರಸ್ವಾಮಿ ಅವರು ಕೂಡ ಭಾಗವಹಿಸಿದ್ದಾರೆ. ಇವರನ್ನು ನೋಡ್ತಾ ಇದ್ರೆ ನಮ್ಮ ಶಿವಪಾರ್ವತಿ ರೂಪದಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ ಅಂತಹ ಒಂದು ಭಾವನೆಯನ್ನು ಹೇಳ್ತಾ ಅವರು ಕೂಡ ಈ ಒಂದು ಕಾರ್ಯಕ್ರಮ ಪರವಾಗಿ ನಮ್ಮ ನಮ್ಮೆಲ್ಲರ ಪರವಾಗಿ ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ಕ್ಲಸ್ಟರ್ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳು ಹಾಗೂ ಈಗ ತಾನೇ ಕನ್ನಡದಲ್ಲಿ ಎಂ ಎ ಪಡೆದಿರುವಂಥ, ಕನ್ನಡದಲ್ಲಿ ಮಾತಾಡುವ ಮಾತಾಡೋದಕ್ಕೆ ಎಂ ಎ ಪದವಿಯನ್ನು ಪಡೆಯುವಂಥ ಖುಷಿ ಆಗ್ತಾ ಇರೋದ್ರಿಂದ ಅವ್ರಿಗೂ ಕೂಡ ನಮ್ಮ ಈ ಒಂದು ಕಾರ್ಯಕ್ರಮದ ಇಲ್ಲಿ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೇನೆ. ಉಮಾಪತಿ ಸರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ವಾಚನದ ಮೂಲಕ, ತನ್ನ ಅನು ಅನುಭವದ ಮೂಲಕ ನಮ್ಮ ಮಕ್ಕಳಿಗೆ ಉಣಬಡಿಸಿದಂತಹ ಉಮಾಪತಿ ಸರ್ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ನಮ್ಮ ಗ್ರಾಮದ ಉದಯೋನ್ಮುಖ ಪ್ರಗತಿಪರರು ಆದಂಥ, ಹಿತೈಷಿಗಳು ಆದಂಥ, ಸ್ನೇಹಿತರು ಆದಂಥ, ಮಾಜಿ ಗ್ರಾಮ ಪಂಚಾಯತಿ, ಮಾಜಿ ತಾಲೂಕು ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಯುತ ಮರಮ್ಮ ಸಣ್ಣಮ್ಮ ಶಿವಯ್ಯನವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ನಮ್ಮ ಶಾಲೆಯಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಬಂದು ನಮಗೆ ಒಂದು ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ವಿಶ್ವ ವಚನ ಫೌಂಡೇಶನ್ ವತಿಯಿಂದ ಲಿಂಗಣ್ಣ ಸರ್ ಅವರು ಕೂಡ ಹಿರಿಯರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯ ಪರವಾಗಿ, ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಕದ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ರಂಗಸ್ವಾಮಿ ಸೆಟ್ರವರು, ಇವರ ಮಾರ್ಗದರ್ಶಕರು, ನಮ್ಮ ಮಾರ್ಗದರ್ಶಕರು ಕೂಡ ಹೌದು, ಅವರು ಹಿತೈಷಿಗಳು ಕೂಡ ಅವರು. ಅದರಿಂದ ನಮ್ಮ ಶಾಲೆಯಲ್ಲಿ ನಡೆಯುವಂತಹ ಎಲ್ಲ ಕಾರ್ಯಕ್ರಮಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಕಾರ್ಯಕ್ರಮಗಳು ಬಂದು ಭಾಗವಹಿಸಿ ನಮಗೆ ಹುರಿದುಂಬಿಸ್ತಾ ಇದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕದ ವಂದನೆಗಳನ್ನು ಸಲ್ಲಿಸ್ತೇನೆ.
ಹಾಗೂ ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮೂಡಿ ಬರೋದಕ್ಕೆ
ವೇದಿಕೆ ಮೇಲಿರುವಂತಹ ಗಣ್ಯರಲ್ಲಿ ಒಂದು ಕಳಕಳಿಯ ಮನವಿ. ಇಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಕುಮಾರಣ್ಣವರ ಮಾತಾ ಹೇಳೋದಾದರೆ ಕಣ್ತುಂಬಿಕೊಂಡಂತಹ, ಅಷ್ಟೇ ಅಲ್ಲ ಮನದುಂಬಿಕೊಂಡಂತಹ ನನ್ನ ಪೋಷಕ ವರ್ಗದವರು ಕೂಡ ವಂದನಾರ್ಪಣೆ ಮಾಡುವಂಥ ಸಂದರ್ಭದಲ್ಲಿ ವೇದಿಕೆ ಮೇಲಿರುವಂತಹ ಗಣ್ಯರಿಂದ ನಮ್ಮ ಪ್ರೀತಿಯನ್ನು ಸ್ವೀಕರಿಸಬೇಕೆಂದು ಈ ಮೂಲಕ ಕೋರ್ತಿದ್ದೇನೆ.
ನಮ್ಮ ಪೋಷಕರಾಗಿ ಆಗಮಿಸಿರುವಂತಹ ನಮ್ಮ ಶರತರ ತಾತ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಪೂರ್ವಕವಾದಂತಹ ಧನ್ಯವಾದವನ್ನು ಹರಿಸ್ತಾ ನಾವು ಕೊಡುವಂತಹ ಬಹುಮಾನ ಪಡೆದುಕೊಳ್ಬೇಕಂತ ವಿನಂತಿ. ಹಾಗೂ ನಮ್ಮ ಯೋಗಿತಾ ಶ್ರೀ ತಾತ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆಯ ಪರವಾಗಿ ಬಹುಮಾನವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಗೌರಮ್ಮ ಮಂಜುನಾಥ್ರವರು ನಮ್ಮ ಪೋಷಕರ ಪ್ರತಿನಿಧಿಗಳು, ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯಲ್ಲಿ ನಡೆಯುವಂತಹ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸಿ ಬಂದಿರ್ತಾರೆ. ಆದ್ದರಿಂದ ಅವರು ಕೂಡ ನಮ್ಮ ಶಾಲೆ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳು ಸಲ್ಲಿಸ್ತಾ ಬಹುಮಾನ ನೀಡ್ತಾ ಇದೆ. ಹಾಗೂ ದೀಪಾ ಮಂಜುನಾಥ್ ಅವರು ಅವರು ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸ್ತಿದ್ದಾರೆ. ಅವರು ಕೂಡ ಶಾಲೆ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಹಾಗೂ ಅವರಿಗೆ ಬಹುಮಾನ ವಿತರಣೆ ಮಾಡ್ತಾ ಇದ್ದಾರೆ. ಹಾಗೂ ಪೂಜಾ ನಿಂಗಶೆಟ್ಟಿ ಅವರು ಅವರು ಕೂಡ ನಮ್ಮ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾರೆ, ಮಕ್ಕಳಲ್ಲಿ ಬಹಳ ಅರಿವನ್ನು ಮೂಡಿಸ್ತಾರೆ. ಅವ್ರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಬಹುಮಾನ ವಿತರಣೆ. ನಮ್ಮ ನಿತಿನ್ ತಾಯಿ, ನಿತಿನ್ ಧರ್ಮಪತ್ನಿ, ಇವರು ಬಿಹಾರ ಮೂಲದವರು. ಅವರ ಮಕ್ಕಳನ್ನ ನಮ್ಮ ಶಾಲೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ ಕಲಿಸ್ಕೊಡ್ತಾರೆ. ಆದ್ರಿಂದ ಅವರು ಕೂಡ ನಮ್ಮ ಶಾಲೆ ಪರವಾಗಿ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತಾ ಬಹುಮಾನ ವಿತರಣೆ ಮಾಡ್ತಾರೆ. ಬಹುಮಾನ ವಿತರಣೆ ಮಾಡಿದಂತ ನಮ್ಮೆಲ್ಲ ಗೌರವಾನ್ವಿತ ಎಲ್ಲ ಮುಖ್ಯ ಅತಿಥಿಗಳಿಗೂ ನಾವು ಪುನಃ ವಂದನೆಯ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್.
ಇದೀಗ ಪ್ರಿಯ ವಿದ್ಯಾರ್ಥಿಗಳು ಬಹಳ ಶಿಸ್ತು ಮತ್ತು ಸಂಯಮದಿಂದ ವೇದಿಕೆ ಮೇಲಿರುವ ಗಣ್ಯರು ವಿತರಿಸುವಂತಹ ವಿದ್ಯಾರ್ಥಿ ಸ್ನೇಹಿ ಮತ್ತು ಪ್ರಮಾಣ ಪತ್ರವನ್ನು ಸ್ವೀಕರಿಸಬೇಕಂತ ಈ ಮೂಲಕ ಕೋರ್ತಿದ್ದೇನೆ. ಮೊದಲನೇದಾಗಿ ತನು, ಲೇಖನ,
ಲೈನ್
ಒಬ್ಬೊಬ್ಬರಾಗಿ ಬನ್ನಿ, ಒಬ್ಬೊಬ್ಬರಾಗಿ ಬನ್ನಿ. ಬನ್ನಿ, ಅವರೇ ಬಂದು ಅಲ್ಲೇ ಆ ಕಡೆ ಸೈಡ್ ನಿಂತ್ಕೊಳ್ಳಿ. ಹಾಂ, ಕೂತ್ಕೊಬಿಡಿ.
ನಂದು, ಭರತ್, ಶರತ್,
ಕೂತ್ಕೊಕಂದ
ಮಹಾಲಿಂಗು, ಸಿದ್ಧಾರ್ಥ್, ಯೋಗಿತಾಶ್ರೀ,
ಇದೆಲ್ಲ ಇದು ಸೇರಿಸಿಟ್ಕೊ.
ಅನು,
ಕೂತ್ಕೊಳ್ಳಿ, ಕೂತ್ಕೊಬಿಡಿ, ಕೂತ್ಕೊಬಿಡಿ.
ಅಲ್ಲೋಡ ನೀನು.
ಜಯಂತ್,
ಎಲ್ಲಿ ಕೊಡು ತೆಗಿ.
ಚಿಂಟು.
ಹೆಡ್ ಮಾಸ್ಟರ್ ಕೊಡು ನೀನು. ಆ ಕಡೆ ನೋಡಂಗೆ.
ಅಲ್ಲಿ ಇಸ್ಕೋ, ಸರ್ ಹತ್ರ ಇಸ್ಕೋ.
ಹಾಂ,
ಪೋಷಕರಾದಂತಹ ದೀಪರವರು, ಗೌರಮ್ಮನವರು, ಪೂಜನವರು ದಯಮಾಡಿ ವೇದಿಕೆ ಮೇಲೆ ಬನ್ನಿ.
ಬನ್ನಿ, ಕೊಡಿ.
ಅವ್ರನ್ನ ಕರೀತಾರೆ.
ನಮ್ಮ ನಾಗರಾಜಪ್ಪನವರು ಮತ್ತು ನಮ್ಮ ಶರತ್ ತಾತರವರು ದಯಮಾಡಿ ಮೇಲೆ ಬನ್ನಿ.
ಬನ್ನಿ ಬನ್ನಿ ಈ ಕಡೆ. ಏ ಬಪ್ಪ ನೀನು.
ಬಿಂದುಶ್ರೀ, ಹರ್ಷಿತಾ, ಅನುಷ್ಕಿ, ಮೋಹನ,
ಇಸ್ಕೊಂಡ್ರೆ ಕೂತ್ಕೊಳ್ಳಿ. ಆ ಕಡೆ
ವಿಶಾಲ್, ಭುವನ್.
ಅಲ್ಲೇ ಕೊಡಿ, ಅಲ್ಲಿ ಕೊಟ್ಕೊಂಡು ಅಲ್ಲೇ ನಿಂತ್ಕೊಂಡು ಕೊಡಿ. ಬನ್ನಿ, ನೀವು ಕೊಡಿ, ನೀವು ಕೊಡಿ.
ಕೊಡ್ರ ನೀವು.
ಅಲ್ಲಿ ಕೊಡಿ, ಆ ಕಡೆ ನೋಡಿ. ಅಲ್ಲ ಅಲ್ಲೇ ಅಲ್ಲ,
ಆ ಕಡೆ ನೋಡಬೇಕು ಹಾಗೆ. ಅಲ್ಲೇ
ನೀವು ಕೊಡಿ. ಆಯ್ತು, ಯಾರು ನೆಕ್ಸ್ಟ್? ಇಸ್ಕಪ್ಪ
ಹಾಗೆ ಆ ಕಡೆ ಕೊಡ ಇಲ್ಲ ಇಲ್ಲ
ಬಾಕಂದ. ಹಾಂ, ಕೊಡಿ, ಅಲ್ಲೇ ಕೊಡಿ, ಅಲ್ಲೇ ಕೊಡಿ.
ಅವಾಗ ಆ ಕಡೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಆ ಕಡೆ ಅಲ್ಲಿ ಅಲ್ಲಿ ಹೋಗು. ಹಾಂ, ಮುಂದೆ ಚಿಕ್ಕವರೆಲ್ಲ ಸ್ವಲ್ಪ ಮುಂದೆ ಕಳಿಸ್ಬಿಡಿ. ಹಾಂ
ಎಲ್ಲ ಕೊಟ್ಟಾಯ್ತು, ಎಲ್ಲರೂ ಕೊಟ್ಟಾಯ್ತು, ಪೇರೆಂಟ್ಸ್ ಎಲ್ಲ ಕೊಟ್ಟಾಯ್ತು.
ಹಾಂ, ಮುಂದೆ ಹೋಗಲ್ಲ, ಮುಂದೆ ಹೋಗಲ್ಲ. ಅವಾಗ ಮುಂದೆ ಹೋಗು, ಮುಂದೆ ಹೋಗು. ಹಾಂ, ಅಲ್ಲಿ ಹೋಗು. ಹಾಂ, ಮುಂದೆ ಹೋಗು, ನೀನು ಮುಂದೆ ಹೋಗು. ಆ ಕಡೆ ನೋಡು, ಆ ಕಡೆ ತಿರುಗು.
ಆಯ್ತು,
ಹಾಂ, ನೀನು ಮುಂದೆ ಹೋಗು.
ಈ ವಿದ್ಯಾರ್ಥಿ ಮತ್ತು ಶಾಲಾ ಸ್ನೇಹಿ ಪರಿಕರಗಳನ್ನು ಅತ್ಯಂತ ಪ್ರೀತಿಪೂರ್ವಕವಾಗಿ ಶಾಲೆಯ ವಿದ್ಯಾರ್ಥಿಗಳಿಗೆ ವಿತರಿಸಿರ್ತಕ್ಕಂತಹ ವಿಶ್ವವಚನ ಅರ್ಪಿಸ್ತೇನೆ.
ಆನ್ ಮಾಡಿದ್ದೀರಾ? ಏನು?
ಫುಲ್ ವಿಡಿಯೋಗ್ರಫಿ ಮಾಡಿರೋದ್ರಿಂದನೇ
ಕುಮಾರಣ್ಣ, ನಮ್ಮ ಪೋಷಕರಿಗೆ ಪುಸ್ತಕ ಕೊಡ್ತೀವಿ.
ಬನ್ನಿ. ಇಲ್ವಾ, ಪರವಾಗಿಲ್ಲ,
ಇಲ್ಲಿ ಬನ್ನಿ, ಇಲ್ಲಿ ಇರ್ಲಿ, ಬನ್ನಿ ಬನ್ನಿ.
ಜೊತೆಲಿ ಇರಲಿ ಅಂತ ಅಪ್ಪ ಮಕ್ಕಳು.
ನಾನು ನಾನು ಸರ್ ಪೇಜಸ್ ಅಲ್ಲಿ ಮಾತ್ರ ನೋಡ್ತಿದ್ದೀನಿ ಹಾಕಿದಾಗ ಇವತ್ತು ನಿಜ.
ಇಲ್ಲಿವರೆಗೂ ಬಹಳ ತಾಳ್ಮೆಯಿಂದ ಚೆನ್ನಾಗಿ ವಿಡಿಯೋಗ್ರಫಿ ಮಾಡಿದ್ರು. ಒಳ್ಳೇದಾಗ್ಲಪ್ಪ.
ಒಳ್ಳೇದಾಯ್ತು. ಇಲ್ಲಿವರೆಗಲ್ಲ
ಪೋಷಕರು
ಪೋಷಕರು
ಬಹಳ ಸಂತೋಷದ ಸಮಯ, ಯಾಕಂದ್ರೆ ಟ್ವೆಂಟಿ ಇಯರ್ಸ್ ಆದ್ಮೇಲೆ ನಾನು ನನ್ನ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಅನ್ನ ನೋಡ್ತಾ ಇದ್ದೀನಿ.
ಖಂಡಿತ.
ದೊರೆಯಿಂದ.
ಹೌದು, ನಿಮ್ಮ ಅನುಗ್ರಹದಿಂದ.
ಸರಿ ಸರಿ,
ಬನ್ನಿ
ಕೊಡಿ ಕೊಡಿ ಸರ್. ನಿಮ್ಮ
ಶಿವಯ್ಯನವರು ದಯಮಾಡಿ ಸ್ವೀಕಾರ ಮಾಡಿ.
ದೊರೆಗಲ್ಲ ಲಾಸ್ಟ್
ಎರಡು ಬೇರೆ ನಮ್ಮ ಪೋಷಕರು ಕೂಡ ಬಹಳ ಬುದ್ಧಿಜೀವಿಗಳಿದ್ದಾರೆ.
ಬನ್ನಿ
ಅವರು ತಮ್ಮ ದಿನನಿತ್ಯದ ಕೆಲಸಗಳ ನಡುವೆ ಪುಸ್ತಕಗಳನ್ನ ಓದುವಂಥ ಅಭ್ಯಾಸಗಳನ್ನು ಕೂಡ ಹಮ್ಮಿಕೊಂಡಿದ್ದಾರೆ.
ಬನ್ನಿ
ಶ್ರೀಮತಿ ಗೌರಮ್ಮನವರು, ದೀಪರವರು, ಪೂಜಾರವರು ದಯಮಾಡಿ.
ಇವ್ರಿಗೊಂದು ಇದೆ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ,
ಬನ್ನಿ.
ಬನ್ನಿ.
ಜಾಗ ಬಿಡು, ನೀ ಜಾಗ ಬಿಡು, ನೀ ಜಾಗ ಬಿಡು, ಆ ಕಡೆ ಅಲ್ಲಿ ಅಲ್ಲಿ
ಎಲ್ಲ ಬನ್ನಿ.
ನಮ್ಮ ಶಾಲೆಯ ಕ್ರಿಯಾಶೀಲ ಹಳೆಯ ವಿದ್ಯಾರ್ಥಿ.
ಹ್ಞೂ
ಇಲ್ಲ,
ಇನ್ನೊಂದು ಇನ್ನೊಂದು
ಅವ್ರಿಗೆ ಕನ್ನಡ ಪಾಠ ಆಗ್ತಾ ಇದೆ.
ನಿಂತ್ಕೊಳ್ಳಿ ಮೇಡಮ್.
ಅವರ ಅವರ
ನೀವೇ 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 ಬನ್ನಿ ಬನ್ನಿ. ಕನ್ನಡದ ಮೇಲೆ ಅಭಿಮಾನ ಇನ್ನೂ ಹೆಚ್ಚಾಗಲಿ.
ಹ್ಞೂ, ದೊಡ್ಡ ಇದು ಕೊಟ್ಬಿಡಿ, ಇದು ಕೊಟ್ಬಿಡಿ. ಗ್ರೂಪ್ ಫೋಟೋ ಹೀಗೆ ತಗೋ ಸರ್. ಸರಿ, ಅವರು ಅಲ್ಲ, ನಾವು ಕೂತ್ ಬಿಟ್ಟು ಅವ್ರು ನಿಂತ್ಕೊಳ್ಳ ಸರಿ ಆಗುತ್ತೆ. ಇಲ್ಲ ಅಂದ್ರೆ ಎಲ್ಲ ನಿಂತ್ಕೊಳ್ಳೋಕ್ಕಾಗುತ್ತಾ?
ಬನ್ನಿ.
ವಿಡಿಯೋ ಮಾಡಿಬಿಟ್ಟು ಆಮೇಲೆ ಒಂದು ಫೋಟೋ ತಗೊಬಿಡ,
ಫೋಟೋ ಆಗಿಲ್ಲ, ಸ್ವಲ್ಪ ಹಿಂದೆ ಹೋಗು.
ಒಂದು ಸ್ವಲ್ಪ ಇದು ಮಾಡ್ಕೊ.
Video with photo.
ಆಯ್ತು.